ವಚನಕಾರ್ತಿ ಕೊಟ್ಟಣದ ಸೋಮವ್ವ. ಕಾಲ ಹನ್ನೆರಡನೆಯ ಶತಮಾನ. ಅಂಕಿತನಾಮ ನಿರ್ಲಜ್ಜೇಶ್ವರ. ಸಾಮಾನ್ಯ ವರ್ಗದ ವ್ರತಾಚಾರ ನಿಷ್ಠೆಯ ಶಿವಶರಣೆ ಕೊಟ್ಟಣದ ಸೋಮವ್ವ. ಕಾಯಕ ಸೋಮವ್ವೆ ಬಸವಣ್ಣನವರ ಮಹಾಮನೆಯಲ್ಲಿದ್ದುಕೊಂಡು ಕಲ್ಯಾಣಕ್ಕೆ ಭೇಟಿ ನೀಡುವ ಶರಣರಿಗೆ ಪ್ರಸಾದವಾಗಿ ಬಡಿಸಲು ಭತ್ತವನ್ನು ಬಡಿದು ಸಿಪ್ಪೆ ತೆಗೆದು ಅನ್ನ ದಾಸೋಹಕ್ಕೆ ಅಕ್ಕಿ ಮಾಡಿಕೊಡುವ ಕಾಯಕವಾಗಿತ್ತು. ಕಲ್ಪನೆಯ ವಿಸ್ತರಣೆಯಿಂದ ಇದು ಸಾಮಾನ್ಯ ಕಾಯಕ ಎನಿಸಿದರೂ ಆ ಉದ್ಯೋಗದಿಂದ ಗಳಿಸಿದ ಹಣದಲ್ಲಿ ಸೋಮವ್ವ ಗುರು, ಲಿಂಗ ಮತ್ತು ಜಂಗಮರ ಸೇವೆ ಮಾಡುತ್ತಿದ್ದರು. ನಿರ್ಲಜ್ಜ ಶಾಂತೇಶ್ವರರು ಇವರ ಗುರುಗಳಾಗಿರಬೇಕು ಎಂದು ಅಂದಾಜಿಸಲಾಗಿದೆ. ಆಕೆಯ ವಚನವು ಶಿಸ್ತುಬದ್ಧ ಜೀವನ ಪರಿಶುದ್ಧತೆಯನ್ನು ಒತ್ತಿ ಒತ್ತಿ ಹೇಳುತ್ತದೆ. ಶರಣೆ ಸೋಮವ್ವೆಯ ಒಂದು Vachana ಮಾತ್ರ ದೊರೆತಿದೆ. ಹದ ತಪ್ಪಿ ಕುಟ್ಟಲು ನುಚ್ಚಲ್ಲದೆ ಅಕ್ಕಿಯಿಲ್ಲ, ವ್ರತಹೀನನ ನೆರೆಯ ನರಕವಲ್ಲದೆ ಮುಕ್ತಿಯಿಲ್ಲ. ಅರಿಯದುದು ಹೋಗಲಿ ಅರಿದು ಬೆರೆದನಾದಡೆ, ಕಾದ ಕತ್ತಿಯಲ್ಲಿ ಕಿವಿಯ ಕೊಯ್ವರಯ್ಯ, ಒಲ್ಲೆ ಬಲ್ಲೆನಾಗಿ ನಿಮ್ಮಾಣೆ ನಿರ್ಲಜ್ಜೇಶ್ವರ. ಕೊಟ್ಟಣದ ಸೋಮವ್ವ ಶರಣೆಯು ತಮ್ಮ ಈ ಒಂದು ವಚನದಲ್ಲಿ ತಾವು ಮಾಡುವ ಕಾಯಕದ ವೃತ್ತಿ ಪದಗಳನ್ನು ಬಳಸಿ ಹೇಳುವ ಮೂಲಕ ತಮ್ಮ ತನವನ್ನು ಮೆರೆದಿದ್ದಾರೆ ಮತ್ತು ತಮ್ಮ ವ್ಯಕ್ತಿತ್ವವನ್ನು ನಿರೂಪಿಸಿದ್ದಾರೆ. ಹದ ತಪ್ಪಿ ಕುಟ್ಟಲು ನುಚ್ಚಲ್ಲದೆ ಅಕ್ಕಿಯಿಲ್ಲ. ತಾವು ಭತ್ತ ಕುಟ್ಟಿದ ಅನುಭವವನ್ನೇ ಆಧಾರವಾಗಿಟ್ಟುಕೊಂಡು ಶರಣೆ ಹೀಗೆ ಹೇಳುತ್ತಾರೆ. ನಾವು ಭತ್ತವನ್ನು ಮನಬಂದಂತೆ ಕುಟ್ಟಿದರೆ ಆ ಭತ್ತವು ಅಕ್ಕಿಯಾಗುವುದಿಲ್ಲ. ಹಾಗಾಗಿ ಅದರ ಹದ ಹಿಡಿತವನ್ನು ನೋಡಿ ಮೆಲ್ಲನೆ ಥಳಿಸಿದರೆ ಭತ್ತದ ಮೇಲಿನ ಸಿಪ್ಪೆಯು ಸುಲಿದು ಒಂದೇ ಸಮವಾದ ಅಕ್ಕಿಯು ಸಹಜವಾಗಿ ಹೊರಗೆ ಬರುತ್ತದೆ. ಅದರಂತೆ ನಮ್ಮ ಮನಸ್ಸನ್ನು ಸಹ ಥಳಿಸಿ ಹದಗೊಳಿಸಿಕೊಂಡು ಸಮಾಧಾನಿಯಾಗಿರಬೇಕೆಂಬುದು ಶರಣೆ ಸೋಮವ್ವನವರ ಸದಾಶಯವಾಗಿದೆ.
ವ್ರತಹೀನನ ನೆರೆಯ ನರಕವಲ್ಲದೆ ಮುಕ್ತಿಯಿಲ್ಲ. ಒಂದು ವೇಳೆ ನಾವು ಯಾವುದೇ ವ್ರತಾಚರಣೆ ನೇಮವಿಲ್ಲದವರ ಜೊತೆ ಬೆರೆತಿದ್ದೇ ಆದರೆ ನೋವು, ನರಕ ಅನುಭವಿಸುತ್ತೇವೆ ಹೊರತು ನಮಗೆ ಮುಕ್ತಿ ಸಿಗುವುದಿಲ್ಲ ಎನ್ನುತ್ತಾರೆ. ಮುಂದೆ ಅರಿಯದು ಹೋಗಲಿ ಅರಿದು ಬೆರೆದೆನಾದಡೆ ಕಾದ ಕತ್ತಿಯಲಿ ಕಿವಿಯ ಕೊಯ್ದರಯ್ಯ ಒಲ್ಲೆ ಬಲ್ಲೆನಾಗಿ ನಿರ್ಲಜ್ಜೇಶ್ವರ. ಕೊಟ್ಟಣದ ಸೋಮವ್ವನವರು ಈ ವಚನದ ಕೊನೆಯ ಸಾಲುಗಳಲ್ಲಿ ನಿಷ್ಠುರವಾಗಿ ಸ್ಪಷ್ಟವಾಗಿ ಹೇಳಿದ್ದಾರೆ. ನಮಗೆ ಅರಿವಿಲ್ಲದೆಯೇ ಮಾಡಿದಂತಹ ತಪ್ಪುಗಳಿಗೆ ಕ್ಷಮೆ ಇದೆ. ಆದರೆ ತಿಳಿದೂ ತಿಳಿದು ಅನಾಚಾರಿಗಳೊಂದಿಗೆ ಕೂಡಿದರೆ ಕಾಯಿಸಿದ ಕತ್ತಿಯಲ್ಲಿ ಕಿವಿಯನ್ನು ಕತ್ತರಿಸಿಕೊಳ್ಳುವ ಶಿಕ್ಷೆಯನ್ನು ನೀಡುವಂತೆ, ಅಂದರೆ ಪಾರಮಾರ್ಥಿಕವಾಗಿ ಮನಸ್ಸಾಕ್ಷಿ ಮತ್ತು ಆತ್ಮಸಾಕ್ಷಿಗಳೆರಡೂ ನಮ್ಮ ಕೆಟ್ಟ ಕೆಲಸ ಕಾರ್ಯಗಳನ್ನು ವಿರೋಧಿಸುತ್ತಾ ನಮ್ಮೊಳಗೆ ಪಾಪ ಪ್ರಜ್ಞೆಯಾಗಿ ಕಾಡುತ್ತಾ ಮಾನಸಿಕ ಖಿನ್ನತೆಗೆ ಗುರಿಯಾಗುವಂತೆ ಮಾಡುತ್ತವೆ ಎಂಬುದಾಗಿದೆ. ಆದ್ದರಿಂದ ತಾನು ಅಂತಹ ತಪ್ಪನ್ನು ಖಂಡಿತ ಮಾಡಲಾರೆ ನಿರ್ಲಜ್ಜೇಶ್ವರನೇ ಎಂದು ತಮ್ಮ ಮನಸ್ಸಾಕ್ಷಿಗೆ ಮತ್ತು ಆತ್ಮಸಾಕ್ಷಿಗೆ ಹೇಳಿಕೊಳ್ಳುವ ಮುಖಾಂತರ ಇಡೀ ಸಮಷ್ಟಿಗೆ ತಮ್ಮ ವಿಚಾರಗಳನ್ನು ಗೊತ್ತುಪಡಿಸಿದ್ದಾರೆ. ಒಟ್ಟಾರೆ ಈ ವಚನವು ಕೊಟ್ಟಣದ ಸೋಮವ್ವನವರ ನಿಲುವನ್ನು ತೋರಿಸುತ್ತದೆ. ಯಾವೊಬ್ಬ ಸಾಧಕನು ಲಿಂಗ ಸಾಧನೆಯಲ್ಲಿ ಶರಣರ ಸಂಘದಲ್ಲಿರುತ್ತಾನೋ ಆ ವ್ಯಕ್ತಿಯು ಹೊರಗಿನ ಪ್ರಾಪಂಚಿಕರೊಂದಿಗೆ ಬೆರೆಯಲು ಹೋಗುವುದಿಲ್ಲ ಎಂದು ನಾವಿಲ್ಲಿ ತಿಳಿಯಬಹುದಾಗಿದೆ.